SIP ಎಂದರೇನು? ವ್ಯವಸ್ಥಿತ ಹೂಡಿಕೆ ಯೋಜನೆ SIP ಒಂದು ಶಿಸ್ತುಬದ್ಧ ಹೂಡಿಕೆ ವಿಧಾನವಾಗಿದ್ದು, ನೀವು ಮ್ಯೂಚುಯಲ್ ಫಂಡ್ ಅಥವಾ ಇತರ ಹೂಡಿಕೆ ವಾಹನದಲ್ಲಿ ನಿಯಮಿತ ಮಧ್ಯಂತರಗಳಲ್ಲಿ, ಉದಾ. ಮಾಸಿಕ, ಹಣವನ್ನು ಹೂಡಿಕೆ ಮಾಡುತ್ತೀರಿ. SIP ಹೇಗೆ ಕೆಲಸ ಮಾಡುತ್ತದೆ? ಮ್ಯೂಚುವಲ್ ಫಂಡ್ ಆಯ್ಕೆ ಮಾಡಿ. ನಿಮ್ಮ ಹೂಡಿಕೆ ಗುರಿಗಳು ಮತ್ತು ಅಪಾಯ ಸಹಿಷ್ಣುತೆಯೊಂದಿಗೆ ಹೊಂದಾಣಿಕೆ ಮಾಡುವ ಮ್ಯೂಚುಯಲ್ ಫಂಡ್ ಯೋಜನೆಯನ್ನು ಆಯ್ಕೆ ಮಾಡಿ. ಹೂಡಿಕೆಯ ಮೊತ್ತವನ್ನು ನಿರ್ಧರಿಸಿ. ನಿಯಮಿತ ಮಧ್ಯಂತರಗಳಲ್ಲಿ, ಉದಾಹರಣೆಗೆ ಮಾಸಿಕ ಒಂದು ಸಾವಿರ ರೂಪಾಯಿ, ಹೂಡಿಕೆ ಮಾಡಲು ನಿಗದಿತ ಮೊತ್ತವನ್ನು ನಿರ್ಧರಿಸಿ. ಹೂಡಿಕೆ ಆವರ್ತನವನ್ನು ಹೊಂದಿಸಿ. ಎಷ್ಟು ಬಾರಿ ಹೂಡಿಕೆ ಮಾಡಬೇಕೆಂದು ಆಯ್ಕೆ ಮಾಡಿ, ಉದಾ. ಮಾಸಿಕ, ತ್ರೈಮಾಸಿಕ. ನಿಯಮಿತವಾಗಿ ಹೂಡಿಕೆ ಮಾಡಿ. ಮಾರುಕಟ್ಟೆ ಪರಿಸ್ಥಿತಿಗಳನ್ನು ಲೆಕ್ಕಿಸದೆ ನಿಗದಿತ ಮೊತ್ತವನ್ನು ನಿಯಮಿತ ಮಧ್ಯಂತರದಲ್ಲಿ ಹೂಡಿಕೆ ಮಾಡಿ. ಮೇಲ್ವಿಚಾರಣೆ ಮತ್ತು ಹೊಂದಿಸಿ. ನಿಯತಕಾಲಿಕವಾಗಿ ನಿಮ್ಮ ಹೂಡಿಕೆ ಬಂಡವಾಳವನ್ನು ಪರಿಶೀಲಿಸಿ ಮತ್ತು ಅಗತ್ಯವಿರುವಂತೆ ಮರುಸಮತೋಲನ ಮಾಡಿ. ಸಿಪಿನ ಪ್ರಯೋಜನಗಳು: ಶಿಸ್ತುಬದ್ಧ ಹೂಡಿಕೆ. ನಿಯಮಿತ ಹೂಡಿಕೆಯನ್ನು ಪ್ರೋತ್ಸಾಹಿಸುತ್ತದೆ. ಕಾಲಾನಂತರದಲ್ಲಿ ಸಂಪತ್ತನ್ನು ನಿರ್ಮಿಸಲು ನಿಮಗೆ ಸಹಾಯ ಮಾಡುತ್ತದೆ. ರೂಪಾಯಿ ವೆಚ್ಚ ಸರಾಸರಿ. ಮಾರುಕಟ್ಟೆಯ ಗರಿಷ್ಠ ಮತ್ತು ಕಡಿಮೆ ಸಮಯದಲ್ಲಿ ನೀವು ಹೂಡಿಕೆ ಮಾಡುವುದರಿಂದ ಸಮಯದ ಅಪಾಯಗಳನ್ನು ಕಡಿಮೆ ಮಾಡುತ್ತದೆ. ಸಂಯೋಜಿತ. ಗಮನಾರ್ಹವಾದ ಸಂಪತ್ತಿನ ಬೆಳವಣಿಗೆಗೆ ಕಾರಣವಾಗುವ ಬಡ್ಡಿಯ ಮೇಲೆ ಬಡ್ಡಿಯನ್ನು ಗಳಿಸುತ್ತದೆ. ಹೊಂದಿಕೊಳ್ಳುವಿಕೆ. ಅಗತ್ಯವಿರುವಂತೆ ಹೂಡಿಕೆಯ ಮೊತ್ತ ಅಥವಾ ಆವರ್ತನಗಳನ್ನು ಸರಿಹೊಂದಿಸಲು ನಿಮಗೆ ಅನುಮತಿಸುತ್ತದೆ. ಕಡಿಮೆ ಅಪಾಯ. ಕಾಲಾನಂತರದಲ್ಲಿ ಹೂಡಿಕೆಯ ಅಪಾಯವನ್ನು ಹರಡುತ್ತದೆ, ಮಾರುಕಟ್ಟೆಯ ಚಂಚಲತೆಯ ಪರಿಣಾಮವನ್ನು ಕಡಿಮೆ ಮಾಡುತ್ತದೆ. ಅನುಕೂಲತೆ. ಹೂಡಿಕೆಗಳನ್ನು ಸ್ವಯಂಚಾಲಿತಗೊಳಿಸುತ್ತದೆ, ನಿಯಮಿತವಾಗಿ ಹೂಡಿಕೆ ಮಾಡಲು ಸುಲಭವಾಗುತ್ತದೆ. ಸಂಪತ್ತು ಸೃಷ್ಟಿ. ದೀರ್ಘಾವಧಿಯಲ್ಲಿ ಗಣನೀಯ ಕಾರ್ಪಸ್ ಅನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ. ಎಸ್ಐಪಿಯ ಉಪಯೋಗಗಳು: ದೀರ್ಘಕಾಲೀನ ಗುರಿಗಳು. ನಿವೃತ್ತಿ, ಶಿಕ್ಷಣ ಅಥವಾ ಸಂಪತ್ತು ಸೃಷ್ಟಿಯಂತಹ ದೀರ್ಘಾವಧಿಯ ಗುರಿಗಳಿಗೆ ಸೂಕ್ತವಾಗಿದೆ. ನಿಯಮಿತ ಉಳಿತಾಯ. ನಿಯಮಿತ ಉಳಿತಾಯವನ್ನು ಪ್ರೋತ್ಸಾಹಿಸುತ್ತದೆ, ತುರ್ತು ನಿಧಿಯನ್ನು ನಿರ್ಮಿಸಲು ಅಥವಾ ಅಲ್ಪಾವಧಿಯ ಗುರಿಗಳನ್ನು ಸಾಧಿಸಲು ನಿಮಗೆ ಸಹಾಯ ಮಾಡುತ್ತದೆ. ಹೂಡಿಕೆ ವೈವಿಧ್ಯೀಕರಣ. ಆಸ್ತಿ ವರ್ಗಗಳಾದ್ಯಂತ ವೈವಿಧ್ಯೀಕರಣವನ್ನು ಅನುಮತಿಸುತ್ತದೆ, ಒಟ್ಟಾರೆ ಪೋರ್ಟ್ಫೋಲಿಯೋ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಉದಾಹರಣೆ: ನೀವು ಹತ್ತು ವರ್ಷಗಳವರೆಗೆ SIP ಮೂಲಕ ಮ್ಯೂಚುವಲ್ ಫಂಡ್ನಲ್ಲಿ ಮಾಸಿಕ ಒಂದು ಸಾವಿರ ರೂಪಾಯಿ ಹೂಡಿಕೆ ಮಾಡುತ್ತೀರಿ. ಸರಾಸರಿ ವಾರ್ಷಿಕ ಆದಾಯ ಹತ್ತು ಶೇಕಡ ಎಂದು ಭಾವಿಸೋಣ. ನಿಮ್ಮ ಒಟ್ಟು ಹೂಡಿಕೆಯು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಆಗಿರುತ್ತದೆ. ಭಾರತೀಯ ರೂಪಾಯಿ ಒಂದು ಸಾವಿರ ಹನ್ನೆರಡು ತಿಂಗಳುಗಳು ಎಕ್ಸ್ ಹತ್ತು ವರ್ಷಗಳು. ಆದಾಗ್ಯೂ, ಸಂಯೋಜನೆಗೆ ಧನ್ಯವಾದಗಳು, ನಿಮ್ಮ ಕಾರ್ಪಸ್ ಅಂದಾಜು ಎರಡು ಲಕ್ಷದ ಹತ್ತೊಂಬತ್ತು ಸಾವಿರ ರೂಪಾಯಿವರೆಗೆ ಬೆಳೆಯಬಹುದು. ನೆನಪಿಡಿ, SIP ದೀರ್ಘಾವಧಿಯ ಹೂಡಿಕೆ ವಿಧಾನವಾಗಿದೆ. ಬೇಗನೆ ಪ್ರಾರಂಭಿಸಿ, ಸ್ಥಿರವಾಗಿರಿ ಮತ್ತು ಶಿಸ್ತುಬದ್ಧ ಹೂಡಿಕೆಯ ಲಾಭಗಳನ್ನು ಪಡೆದುಕೊಳ್ಳಿ.